ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಮಾಡ್ತಿರುವ ಅಬ್ಬರಕ್ಕೆ ವನಜನೇ ತರ್ಗುಡ್ತಿದ್ದಾರೆ. ಇದನ್ನೆಲ್ಲ ಮಾಡಿಸಿದ್ದೆ ವನಜ. ಹಾಗಿದ್ರೆ ವನಜ ಬಂಡವಾಳ ಕರ್ಣನ ಮುಂದೆ ಬಟಾ ಬೈಲಾಗತ್ತ? ಆಫೀಸ್ಗೆ ಹೋಗಿದ್ದೆ ವನಜಾಗೆ ತಕ್ಕ ಪಾಠನ ಕಲಿಸ್ತಾನ ಕರ್ಣ? ಏನಾಗತ್ತೆ, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವನಜ ಯಾವಾಗ ಸಾಹಿತ್ಯ ಬಂದು ಅವರ ಅಣ್ಣ ರಾಜೇಂದ್ರ ಪ್ರಸಾದ್ ಹತ್ರ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿ ಸೇರ್ಕೋತಾಳೋ ಅದನ್ನ ನೋಡಿದ್ದೆ ಕೆಂಡ ಕಾರ್ತಾಳ. ಜೊತೆಗೆ ಅರುಂಧತಿ ಅವ್ರ ಹತ್ರ ಕೂಡ ಹೋಗಿದ್ದೆ. ಅದಕ್ಕೆ ಏನಿದು, ನಾನು ಕೇಳಿದ್ದೆ ನಿಜಾನ, ಅಣ್ಣನ ಹತ್ರ ಸಾಹಿತ್ಯ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ ಅಂದ್ರೆ ಏನು, ಇಷ್ಟೆಲ್ಲ ನಮ್ಮ ಮನೇಲಿ ಆಗ್ತಿದೆ, ಕರ್ಣ ನೀವು ಮಾತು ಕೇಳ್ತಿಲ್ಲ, ಕರ್ಣನ ಬದುಕಲ್ಲಿ ಇಷ್ಟು ಗಂಡಾಂತರ ಆಗ್ತದೆ ಅಂದ್ರೆ ಅದಕ್ಕೆಲ್ಲ ಕಾರಣನೇ ಸಾಹಿತ್ಯ. ಅಂತವಳನ್ನ ತಂದು ಒಳಗಡೆನೆ ಬಿಟ್ಕೊಂಡಿದ್ದೀರಲ್ಲ, ಮಾರಿನ ಮನೆಗೆ ತಂದು ಇಟ್ಕೊಂಡಾಗೆ ಏನು ಹೇಳಬೇಕು ನಿಮಗೆ ಅಂತ ವನಜ ಕೇಳಿದಾಗ, ನೀನು ಅನ್ಕೊಂಡ್ಬಿಟ್ಟಿಗೆ ಸಾಹಿತ್ಯ ಕೆಟ್ಟವಳಲ್ಲ, ತುಂಬಾನೇ ಒಳ್ಳೆ ಹುಡುಗಿ, ಅವಳ ಆಫೀಸಲ್ಲಿ ಕೆಲಸ ಮಾಡೋದ್ರಿಂದ ನಮ್ಗೇನು ತೊಂದರೆ ಆಗುತ್ತೆ, ಆ ರೀತಿ ಏನೂ ಆಗೋದಿಲ್ಲ, ಸುಮ್ಮನೆ ವರಿ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ವನಜ ದೊಡ್ಡ ಸ್ಕೆಚ್ಚನ್ನೇ ಮಾಡಿಬಿಡ್ತಾರೆ. Because ಇಲ್ಲಿ ಸಾಹಿತ್ಯನ ಪ್ರೀತಿ ಮಾಡ್ತಿರೋ ಕಾರಣ ಅವನ ಪ್ರೀತಿಯ ಅತಿರೇಕತನ ಇದು ಯಾವುದನ್ನ ಕೂಡ ವನಜ ನೋಡೋಕ್ಕಾಗ್ತಿಲ್ಲ. ಜೊತೆಗೆ ಅದಕ್ಕೆ ಮುಂದೆ ಬಳೆಗಳನ್ನ ಸಿಂಚು ಕೈಗೆ ಹಾಕೊಂಡಿದ್ದನ್ನ ನೋಡ್ಸಿದ್ದೆ ಈ ಕಡೆ ಸಿಂಚುನೇ ಲವ್ವರ್ ಅಂತ ಅನ್ಕೊಂಡ್ಬಿಡ್ತಾರೆ ಅರುಂಧತಿ ಅವರು. ಹಾಗಾಗಿ ನಾನು ಅನ್ಕೊಂಡಾಗೆ ಆಗ್ತಿದೆ, ಕರ್ಣ ಮತ್ತು ಸಿಂಚು ಮದುವೆನ ಆದಷ್ಟು ಬೇಗ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆದರೆ ಹಿಂಬದಿಯಲ್ಲಿ ಸಿಂಚು ಕೈಯಿಂದ ಬಳೆಗಳನ್ನ ಕರ್ಣ ಕಿತ್ಕೊಂಡ, ಸಿಂಚುಗೆ ರೇಗ್ದ ಯಾವ ವಿಷಯ ಕೂಡ ಅರುಂಧತಿಗೆ ಗೊತ್ತಿಲ್ಲ. ಬಳೆ ತಗೊಂಡಿದ್ರಿಂದ ಸಿಂಚು ತುಂಬ ಅಪ್ಸೆಟ್ ಆಗ್ತಾಳೆ. ಬಟ್ ವನಜ ಅವರಂತೂ ಅಪ್ಸೆಟ್ ಯಾಕೆ ಆಗ್ತೀಯ, ಏನಾಗಬೇಕೋ ಕೆಲಸ ಆಯಿತು, ಅದಕ್ಕೆ ನೋಡಬೇಕಿತ್ತು ನೋಡಿದ್ದಾಯ್ತು, ಅವನು ಯಾರಿಗಾದ್ರೂ ಕೊಟ್ಕೊಳ್ಳಿ ಅಂತಾರೆ. ಅದೇ ಪ್ರಕಾರವಾಗಿ ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ಕರ್ಣ ಸಾಹಿತ್ಯನ ನೋಡಿದ್ದೆ ಫಿದಾ ಆಗ್ತಾರೆ. ಫಿದಾ ಆಗಿದ್ದೆ ಅಮ್ಮ ಕೊಟ್ಟಿರೋ ಬಳೆನ ಅವರ ಸೊಸೆ, ಮುದ್ದಿನ ಸೊಸೆ ಆಗುವಂಥ ಸಾಹಿತ್ಯಗೆ ತೋರಿಸ್ಬೇಕು ಅಂತ ಕೂಡ ಅನ್ಕೋತಾರೆ. ಹಾಗಾಗಿ ಬಳೆಗಳನ್ನ ತಗೊಂಡು ಬಂದಿದ್ದೆ ಸಾಹಿತ್ಯನ ಹೇಳ್ದೆ ಕೇಳದೆ ಹಿಂಜರಿದೆ ಹಾಗೆ ಬಳೆಗಳನ್ನ ಹಾಕೇ ಬಿಡ್ತಾನೆ ಕರ್ಣ. ಹಾಕಿದ್ದನ್ನ ನೋಡಿದಂಥ ವನಜ ಅವ್ರಿಗಂತೂ ಫುಲ್ ಸೆಟ್ ಆಗ್ಬಿಡತ್ತೆ. ಅದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗೋದಿಲ್ಲ, ಉರ್ದು ಹೋಗ್ತಾರೆ. ಆದರೆ ಸಾಹಿತ್ಯಗೆ ಏನಿದು ಅನ್ನೋ ಕನ್ಫ್ಯೂಷನ್ಸ್ ಇರೋ ಅಷ್ಟರಲ್ಲೇ ಬಳೆಗಳನ್ನ ಕೂಡ ಲೂಸು ಅಂತ ಹೇಳಿ ಲೂಸ್ ಆಗ್ತದೆ, ಟೈಟ್ ಮಾಡಿಸ್ಬೇಕು, ಚಿಕ್ಕದು ಮಾಡಿಸ್ಬೇಕು ಅಂತ ತೊಗೊಂಡ್ಬಿಡ್ತಾನೆ. ತಕ್ಷಣ ಹೋಗ್ಬಿಡ್ತಾಳೆ ಸಾಹಿತ್ಯ ಕೂಡ. ನಂತರ ಕರ್ಣ ಮತ್ತು ಭರತ್ ಕೂಡ ಆಫೀಸ್ಗೆ ಹೋಗ್ತಾರೆ. ಕರ್ಣ ಆಫೀಸ್ಗೆ ಏನಪ್ಪ ಇಷ್ಟು ದಿನ ಕರ್ಣನ ಆಫೀಸೇ ಇರಲಿಲ್ಲ, ಬಟ್ ಈಗ ಸಾಹಿತ್ಯ ಆಫೀಸ್ಗೆ ಹೋಗ್ತಿದ್ದಾಳೆ ಅನ್ಕೋತಿದ್ದಾಗೆ ಆಫೀಸ್ ಕತೆನ ಶುರು ಮಾಡ್ಕೊಂಡಿದ್ದಾರೆ. ಏನೇ ಇಲ್ಲಿ ಆಫೀಸ್ಗೆ ಹೋಗ್ತಿದ್ದಾಗೆ ಇಲ್ಲಿ ಕರ್ಣನ ನೋಡಿದ್ದೆ ಎಲ್ಲರೂ ಕೂಡ ಡಿಸಿಪ್ಲೀನ್ ಆಗಿದ್ದಾರೆ. ಅಲ್ಲಿ ತನಕ ಆಟ ಆಡ್ತಾ ಮಾತಾಡ್ತಾ ಹರಟೆ ಹೊಡಿತಾ ಕೂತಿದ್ದವರು ಕರ್ಣ ಬರ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಫುಲ್ ಡಿಸಿಪ್ಲೀನ್ ಆಗಿ ಎಲ್ಲ ತಮ್ಮ ತಮ್ಮ ಚೇಂಬರಲ್ಲಿ ಕೂತ್ಕೊಂಡು ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಕರ್ಣಂಗೆ ಒಂದು ಕ್ಯಾಪ್ ಆಚೆ ಈಚೆ ಆದರೂ ಕೂಡ ಸುಮ್ಮನಿರೋದಿಲ್ಲ, ಎಲ್ಲ ಕೂಡ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರ್ಬೇಕಾಗತ್ತೆ.
ನಂತರ ಇಲ್ಲಿ ಕರ್ಣ ಏನು ಆಫೀಸಿಗೆ ಬಂದ, ಆದರೆ ಮನೆಯಿಂದ ಅಪ್ಪ ಹೋಗುವಷ್ಟರಲ್ಲಿ ಅವರ ಪಾರ್ಟ್ನರ್ ಮಗ ವಿನಯ್ ಅವ್ರ ಸಮ್ವನ್ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ತನ್ನ ಪಾರ್ಟ್ನರ್ ಮಗ ಅನ್ನೋದನ್ನ ಕೇಳಿ ಖುಷಿ ಆಗತ್ತೆ. ಬಟ್ ಆ ವ್ಯಕ್ತಿ ಹೇಳೋದು ಒಂದೇ, ನಿಮಗೆ ವಯಸ್ಸಾಗಿದೆ, ನೀವು ಬಿದ್ದೋಗೋ ಆಲದ ಮರ, ನಿಮ್ಮಂಥವ್ರ ಮನೇಲಿ ಕೂತ್ಕೋಬೇಕಾಗತ್ತೆ, ಆಫೀಸ್ಗೆ ಯಾಕ್ರಿ ಬರ್ತೀರಾ, ನೀವು ನಿಮ್ಮ ಓಬಿರಾಯನ್ ಕಾಲದ ಒಂದು ಸ್ಟ್ರಾಟಜಿನ ಇಟ್ಕೊಂಡು ನಮ್ಮ ಕಂಪ್ನಿನ ಡ್ರಾಪ್ ಮಾಡಬೇಡಿ, ಅದೇ ಕಾರಣಕ್ಕೋಸ್ಕರ ಬೋರ್ಡ್ ಮೀಟಿಂಗಲ್ಲಿ ನಿಮಗೆ ಅವಮಾನ ಆಗಬಾರ್ದು ಅಂತ ಇಲ್ಲಿಗೆ ಬಂದಿದ್ದೀನಿ ಹೇಳೋದಕ್ಕೆ. ನೀವು ನಿಮ್ಮ ಡೈರೆಕ್ಟರ್ ಜಾಗದಿಂದ ಕೆಳಗಿಳೀರಿ, ನೀವು ಇಳಿದೇ ಇದ್ರೆ ನಾನೇ ನಿಮ್ಮನ್ನ ಒದ್ದು ಆಫೀಸಲ್ಲೇ ಹೊರಗಡೆ ಕಳಿಸ್ಬೇಕಾಗತ್ತೆ ಅಂತ. ಈ ಒಂದು ಮಾತು ಕೇಳಿದೆ ಇಡೀ ಮನೆ ಸಿಡ್ದೋಗುತ್ತೆ ರಾಜೇಂದ್ರ ಪ್ರಸಾದ್ ಅವ್ರ ಜೊತೆ. ಈ ಕಡೆ ಸಾಹಿತ್ಯ ಅಂತೂ ಏನಿದು, ಏನು ಈ ರೀತಿ ಮಾತಾಡ್ತಿದ್ದಾರೆ, ತಪ್ಪಲ್ವಾ ಅಂತ ಅನ್ಕೋತಿದ್ದಾಳೆ. ನೋಡಪ್ಪ, ನೀನು ಓದ್ಕೊಂಡು ಬಂದಿರ್ಬೋದು, ಓದ್ಕೊಂಡು ಬಂದ ಮಾತ್ರಕ್ಕೆ ಎಲ್ಲ ನನಗೆ ಗೊತ್ತು ಅಂತ ಬೀಗ್ಬೇಡ, ಖಂಡಿತ ಅದು ಖಂಡಿತ ಮಿತ್ತಾಗತ್ತೆ, ಸ್ವಲ್ಪ ಕೂಲಾಗಿ ಯೋಚನೆ ಮಾಡು, ಯಾಕೆ ಇಷ್ಟೊಂದು ಹಾರಾಡ್ತಾ ಇದ್ಯಾ ಅಂತ. ಆದರೆ ಅಷ್ಟರಲ್ಲಿ ಇಲ್ಲಿ ಪಾಪಮ್ಮಜ್ಜಿ ಅಂತೂ ಏನು ಮಾತಾಡ್ತಿದ್ಯಾ, ಒಂದು ಹೊಡೆದಾಕ್ಬಿಡ್ತೀನಿ ನೋಡು ಅಂತೆಲ್ಲ ಮಾತಾಡ್ತಾರೆ. ಇವರು ನಮ್ಮನೆಗೆ ಎಷ್ಟು ಆ ರೀತಿ ಎಲ್ಲ ಮಾತಾಡಬೇಡ ಪಾಪಮ್ಮ ಅಂತ ಕೂಡ ಸೈಲೆಂಟ್ ಮಾಡ್ತಾರೆ. ನಮಗೆ ಅವಮಾನ ಮಾಡೋಕೆ ಬಂದಿರೋರ್ನೂ ಕೂಡ ಸತ್ಕರಿಸ್ಬೇಕು ಅನ್ನೋದನ್ನ ರಾಜೇಂದ್ರ ಪ್ರಸಾದ್ ಅವರು ಒಂದು ಒಳ್ಳೆ ಪಾಠವನ್ನ ಹೇಳ್ಕೊಡ್ತಿದ್ದಾರೆ. ಇದರಿಂದ ಅವರ ಕ್ಯಾರೆಕ್ಟರ್ ಏನು ಅನ್ನೋದು ಗೊತ್ತಾಗುತ್ತಾ. ಈ ಕಡೆ ಅರುಂಧತಿ ವನಜ್ ಅವ್ರು ಕೂಡ ಏನ್ ಮಾತಾಡ್ತಾ ಇದ್ಯಾ ನೀನು, ಎಲ್ಲಿಗೆ ಬಂದು ಏನ್ ಮಾತಾಡ್ತಿದ್ಯಾ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ಸುಮ್ಮನೆ ಇಲ್ಲಿಂದ ಹೋಗಪ್ಪ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಹೋಗೋದಕ್ಕೆ ಬಂದಿಲ್ಲ, ಇವ್ರನ್ನ ಕೆಳಗಡೆ ಇಳಿದು ಹೋಗ್ತೀನಿ ಅಂದ್ರೆ ನಾನು ಹೋಗ್ತೀನಿ, ನಾನು ಬಂದಿರೋದೇ ಅದಕ್ಕೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ವನಜ್ ಅವ್ರಂತೂ ನಮ್ಮ ಕರ್ಣ ಇಲ್ಲ, ಕರ್ಣ ಬಂದಿದ್ದಿದ್ರೆ ನಿನ್ ಕತೆ ಏನಾಗ್ತಿತ್ತು ಅಂತ ಗೊತ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಆ ಕಡೆ ಕರ್ಣ ಯಾರ್ದು ಮೀಟಿಂಗ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಯಾರೋ ಮೀಟಿಂಗಿಗೆ ಬರಬೇಕಾಗಿದೆ. ಬಟ್ ಅವ್ರ ಫೈಲ್ ತರಿಸ್ಕೊಂಡು ನೋಡ್ತಿದ್ದಾಗೆ ಅವ್ರು ಇನ್ನೂ ಕೂಡ ಮೀಟಿಂಗ್ ಬಂದಿಲ್ಲ. ಫೋನ್ ಮಾಡಿದ್ದೆ ನಾವು ಈಗ ಕ್ಯಾನ್ಸಲ್ ಮಾಡ್ತಿದ್ದೀವಿ, ಯಾವಾಗ ಬೇಕು ಆಗ ಮೀಟಿಂಗ್ ಮಾಡ್ತೀವಿ ಅಂತಾರೆ. ಇದರಿಂದಾಗಿ ಕರ್ಣಂಗೆ ಬೇಜಾರು ಆಗುತ್ತೆ. ಏನಪ್ಪಾ ಇದು, ಮೀಟಿಂಗ್ ಮಾಡಬೇಕು ಅಂದಮೇಲೆ ಮೀಟಿಂಗ್ ಮಾಡ್ಬೇಕು ತಾನೆ, ಕಾರಣ ಏನು ಅಂತ ಗೊತ್ತಾಗ್ಬೇಕಲ್ವಾ ಕ್ಯಾನ್ಸಲೈಸೇಷನ್ಗೆ, ಮೊದಲು ಅದೇನು ಅಂತ ತಿಳ್ಕೊಳ್ಳಿ, ನನ್ಗೆ ಗೊತ್ತಾಗ್ಲೇಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಬಂದಿರತಕ್ಕಂಥ ಹುಡುಗ ವ್ಯಕ್ತಿ ಅಂತೂ ಏನು ಕಾರಣನ, ಹೋ ನಿಮ್ಮ ಮಗ ಅಲ್ವಾ ಕರ್ಣ, ನಿಮ್ಮ ಮಗ ನಿಮ್ಮ ಜೊತೆ ಮಾತಾಡೋದೇ ಇಲ್ವಂತೆ, ನಿಮ್ಮ ಮಗನಿಗೆ ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಗೋದಿಲ್ವಂತೆ, ಇದೇನಾ ಮನೇನೇ ಇಲ್ವಲ್ಲ ನಿಮ್ಮದು, ಮನೇನೇ ಹೇಗೆ ನಡೆಸ್ಬೇಕು ಅಂತ ಗೊತ್ತಿಲ್ಲ, ನೀವು ಆ ಕಂಪ್ನಿ ನಡೆಸ್ತೀರಾ, ನೀವು ಕೆಳಗಡೆ ಇಳೀರಿ, ಫಾರಿನ್ ಡೆಲಿಗೇಟ್ಸ್ ಎಲ್ಲ ತಂದು ನನ್ನ ಕಂಪ್ನಿನ ಯಾವ ಮಟ್ಟಕ್ಕೆ ಉದ್ಧಾರ ಮಾಡ್ತೀನಿ ಅಂತ ನೋಡ್ತಾ ಇರಿ ಅಂತ ಹೇಳ್ತಾರೆ. ಜೊತೆಗೆ ನಿಮಗೆ ಇಬ್ಬಿಬ್ರು ಹೆಂಡ್ತೀರಂತೆ, ಒಂದು ಹೆಂಡತಿ ವಿಷಯದಲ್ಲಿ ಚುಚ್ಚುಂತಾರ ಬೀದಿ ಬೀದಿ ಅಲಿತಿದ್ದೀರಂತೆ, ಹಾಗೆ ಹೀಗೆ ಅಂತ ತುಂಬ ತುಚ್ಛವಾಗಿ ಹಗುರವಾಗಿ ಮಾತನಾಡ್ತಾರೆ. ಈ ಕಡೆ ಅರುಂಧತಿ ಅವರು ಅದನ್ನು ಪರ್ಸನಲ್ ಮ್ಯಾಟರ್ ದಯವಿಟ್ಟು ಮಾತಾಡಬೇಡಿ ಅಂತ ಕಾಷನ್ ಮಾಡ್ತಿದ್ದಾರೆ, ಎಚ್ಚರಿಕೆ ಕೊಡ್ತಿದ್ದಾರೆ. ಜೊತೆಗೆ ಈ ಕಡೆ ಏನು ನಮ್ಮ ರಾಜೇಂದ್ರ ಇಳಿದ್ಬಿಟ್ಟು ಏನು ಮಾಡಬೇಕು ಅಂದಾಗ, ಏನು ಮಾಡಬೇಕು ಅಂದರೆ ಮನೇಲಿ ಕೂತ್ಕೊಳ್ರಿ, ಮನೇಲಿ ಕುತ್ಕೊಳ್ಳೋಕೆ ಆಗೋದಿಲ್ಲ ಅಂದರೆ ಹೇಳಿ, ಪಾಪ ನಮ್ದ್ರಲ್ಲಿ ಗಾರ್ಡ್ ಕೆಲಸ ಖಾಲಿ ಇರುತ್ತೆ, ಬನ್ನಿ, ಅದಕ್ಕೆ ನಾನೇ ನಿಮ್ಮನ್ನ ರೆಕಮೆಂಡ್ ಮಾಡ್ತೀನಿ ಅಂತೆಲ್ಲ ತುಂಬ ಹಗುರವಾಗಿ ಮಾತನಾಡ್ತಾರೆ. ಇದನ್ನ ಯಾವುದನ್ನು ಕೂಡ ಸಾಹಿತ್ಯಕ್ಕೆ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಹೋಗಿದ್ದೆ ಕರ್ಣಂಗೆ ಕಾಲ್ ಮಾಡ್ತಾಳೆ. ಕರ್ಣಂಗೆ ಕಾಲ್ ಮಾಡಿ ಈ ರೀತಿ ಒಬ್ಬರು ಬಂದಿದ್ದಾರೆ, ತುಂಬ ರಾಜೇಂದ್ರ ಪ್ರಸಾದ್ ಸರ್ ಬಗ್ಗೆ ತುಂಬ ಕೆಟ್ಟದಾಗಿ ಹಗುರವಾಗಿ ಮಾತನಾಡ್ತಿದ್ದಾರೆ, ತುಂಬ ಅವಮಾನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ಕರ್ಣ ಸಿಡಿದೆದ್ದೋಗ್ಬಿಡ್ತಾನೆ. ಅಪ್ಪನ ಜೊತೆ ಮಾತಾಡದೇ ಇರಬಹುದು, ಆದರೆ ಅಪ್ಪನ ಜೊತೆ ಮಾತಾಡದೇ ಇರ್ಬೋದು, ಆದರೆ ಅಪ್ಪನ ಜೊತೆ ಅಪ್ಪಂಗಾಗ್ತಕ್ಕಂಥ ಅವಮಾನನ ನೋಡಿಕೊಂಡು ಸುಮ್ಮನೆ ಇರ್ತಕ್ಕಂಥವನಲ್ಲ ಕರ್ಣ. ಹಾಗೆ ಸಿಡಿದು ಹೇಳ್ತಾನೆ, ಈ ಕಡೆ ಎಚ್ಚರಿಕೆ ಕೊಟ್ಟು ಕೆಳಗಡೆ ಇಳಿತಾ ಇರಬೇಕು ಅಂತ ಹೇಳಿ ಆ ವ್ಯಕ್ತಿ ಏನೋ ಹೋಗ್ತಾರೆ. ಹೋದ ನಂತರ ಕರ್ಣ ಬರ್ತಾರೆ. ಕರ್ಣ ಬಂದಿದ್ದೆ ಈ ಕಡೆ ರಿಬಲ್ ಆಗಿದ್ದಾರೆ. ಎಲ್ರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ಕರ್ಣಂಗೆ ಏನೋ ಗೊತ್ತಾಗಿದೆ ಖಂಡಿತ ಸತ್ಯ ಅಂತ. ಯಾರು ಬಂದಿದ್ದು, ಏನಮ್ಮ ಇಲ್ಲೆಲ್ಲ ನಡೀತು ಅಂತೆಲ್ಲ ಕೇಳ್ತಾನೆ ಕರ್ಣ. ಫುಲ್ ರೆಬಲ್ ಆಗಿದ್ದಾನೆ. ಎಲ್ಲರೂ ಈಗ ನನ್ನ ಜೊತೆ ಆಫೀಸಿಗೆ ಬನ್ನಿ ಅಂತ ಇಡೀ ಮನೆ ಮಂದಿನ ಆಫೀಸ್ಗೆ ಕರ್ಕೊಂಡು ಹೋಗ್ತಿದ್ದಾನೆ ಕರ್ಣ. ಈ ಕಡೆ ವನಜ್ ಅವ್ರಿಗಂತೂ ಏನು ಮಾಡಕ್ಕೆ ಹೊರಡ್ತಿದ್ದಾನೆ ಕರ್ಣ, ಏನು ಮಾಡಿಬಿಡ್ತಾನೆ ಅಂತಾನೆ ಅರ್ಥ ಆಗ್ತಿಲ್ಲ. ಹಾಗಿದ್ರೆ ಕರ್ಣ ಆಫೀಸ್ಗೆ ಹೋಗಿ ಏನು ಮಾಡ್ಬೋದು? ಖಂಡಿತವಾಗ್ಲೂ ಈ ಕಡೆ ವನಜ ಕುತಂತ್ರ ಅಂತ ಗೊತ್ತಾಗತ್ತಾ? ಖಂಡಿತ ಇಲ್ಲ, ವನಜ ಕುತಂತ್ರ ಅಂತ ಗೊತ್ತಾಗೋದಿಲ್ಲ. ಸಿಗ್ಬೀಳೋ ಚಾನ್ಸಸ್ ಇರುತ್ತೆ, ಬಟ್ ಎಸ್ಕೇಪ್ ಆಗ್ತಾರೆ ಅವರು. ಆಫೀಸ್ಗೆ ಹೋಗಿದ್ದ ಯಾವ ವ್ಯಕ್ತಿ ಅವ್ರ ಅಪ್ಪನ ಆಫೀಸಿಂದ ಒದ್ದು ಓಡಿಸ್ತಾನೆ ಅಂತ ಹೇಳಿದ್ನು, ಅದೇ ವ್ಯಕ್ತಿನ ಇಡೀ ಆಫೀಸ್ ಅವ್ರ ಮುಂದೆ ಒದ್ದು ಒದ್ದು ಓಡಿಸೋದ್ರ ಜೊತೆಗೆ ಅಪ್ಪನ ಹತ್ರ ಕಾಲು ಬಿದ್ದು ಕ್ಷಮೆ ಕೇಳ್ಸಕ್ಕಂಥ ಕೆಲಸ ಕೂಡ ಮಾಡೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗತ್ತೆ ಮುಂದೆ, ಏನಾಗ್ಬೋದು, ಯಾವ ರೀತಿಯ ಕತೆ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ? ಈ ಕಡೆ ಕರ್ಣ ಮತ್ತು ಸಿಂಚು ಮದುವೆ ಮಾಡಬೇಕು ಅಂತ ಅನ್ಕೊಂಡಿರುವ ಅರುಂಧತಿ ಅವರು ಆ ಒಂದು ಮದುವೆ ವಿಷಯದಲ್ಲಿ ಮುಂದುವರಿಯೋದ್ರು. ಮೊದಲೇ ಇಲ್ಲಿ ಆಫೀಸಲ್ಲಿ ಕರ್ಣ ಮತ್ತು ಸಾಹಿತ್ಯ ಲವ್ ಸ್ಟೋರಿ ಮತ್ತೊಂದು ಸ್ಟೆಪ್ ತಗೊಳ್ಳೋಕೆ ಹೋಗುತ್ತಾ? ಇಲ್ಲಿ ಅರುಂಧತಿ ಅವರ ನಿಜವಾಗ್ಲೂ ಕೂಡ ಒಳ್ಳೆಯವರ, ಅವರ ನಿಜ ಮುಖ ಇನ್ನೂ ಬಯಲಾಗ್ತಾನೆ ಇಲ್ಲ. ಅವರ ನಿಜ ಮುಖ ಬಯಲಾಗಬೇಕು ಅಂದರೆ ಕರ್ಣ ಸಾಹಿತ್ಯ ಮದುವೆ ಆಗಬೇಕು. ಇಲ್ಲಿ ಸಂಚು ಕರ್ಣನ ಮದುವೆ ನಿಂತು ಕರ್ಣ ಸಾಹಿತ್ಯ ಮದುವೆ ಹೇಗಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.